ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವೈದೇಹಿ ಸಮಿತ ಸಹಿತಂ ಸುರದ್ರುಮತಲೆ ಹೈಮೇ ಮಹಾಮಂಟಪೇ ಮಧ್ಯೆ ಪುಷ್ಪಕಮಾಸನೆ ಮಣಿಮಯೇ ವೀರಾಸನೆ ಸಂಸ್ಥಿತಂ ಅಗ್ರೇ ವಾಚಯತಿ ಪ್ರಭಂಜನಸುತೆ ತತ್ವಂ ಮುನಿಭ್ಯಃ ಪರಂ ವ್ಯಾಖ್ಯಾತಂ ಭರತಾದಿಭಿಃ ಪರಿವೃತಂ ರಾಮಂ ಭಜೆ ಶ್ಯಾಮಲಂ. ಸತ್ಯಂ ಶಿವಂ ಸುಂದರಂ. ಶ್ರೀರಾಮಚಂದ್ರನ ಪಟ್ಟಾಭಿಷೇಕದ ಸಂದರ್ಭದಲ್ಲಿ ಎಲ್ಲ ದೇವತೆಗಳು ಆತನನ್ನು ಸ್ತುತಿಸುತ್ತಾರೆ. ವೇದ ಪುರುಷರು ಕೂಡ ಅಲ್ಲಿ ಬಂದು ಸ್ತುತಿಸುತ್ತಾರೆ. ಬಳಿಕ ಪರಶಿವನು ಶ್ರೀರಾಮನ ಸನ್ನಿಧಿಗೆ ಬಂದು ಪುಲಕಿತ ಗಾತ್ರನಾಗಿ ಗದ್ಗದ ಸ್ವರದಿಂದ ಇಂತು ಸ್ತುತಿಸತೊಡಗಿದನು. ಜಯ ರಾಮ ರಮಾರಮಣಂ ಸಮನಂ ಭವತಾಪ ಭಯಾಕುಲ ಪಾಹಿ ಜನಂ ಅವಧೇಸ ಸುರೇಶ ರಮೇಶ ವಿಭೋ ಶರಣಾಗತಮಾಗತ ಪಾಹಿ ಪ್ರಭೋ. ದಸಸೀಸ ಬಿನಾಸನ ಬೀಸ ಭುಜ ಕೃತದೂರಿ ಮಹಾಮಹಿ ಭೂರಿ ರುಜ ರಜನೀಚರ ಬೃಂದ ಪತಂಗರಹೇ ಸರಪಾವಕ ತೇಜ ಪ್ರಚಂಡದಹಿ ಮಹಿಮಂಡಲ ಮಂಡನ ಚಾರುತರಂ ಗತಸಾಯಕ ಚಾಪ ನಿಷಂಗಬರಂ ಮದಮೋಹ ಮಹಾಮಮತಾ ರಜನಿ ತಮಪುಂಜ ದಿವಾಕರ ತೇಜ ಅನಿ ಮನಜಾತ ಕಿರಾತ ನಿಪಾತ ಕಿಯೇ ಮೃಗಲೋಗ ಕುಭೋಗ ಸರೇ ನಹಿಯೇ ಅತಿನಾಥ ಅನಾಥ ನಿಪಾಹಿ ಭರೆ ವಿಷಯಾಬನ ಪಾವರ ಭೂಲಿ ಪರೆ ಬಹುರೋಗ ವಿಯೋಗ ನಿಲೋಗ ಹಯೇ ಭವದಂಗ್ರಿ ನಿರಾದರ ಕೇ ಫಲಯೇ ಭವಸಿಂಧು ಅಗಾಧ ಪರೇ ನರತೆ ಪದ ಪಂಕಜ ಪ್ರೇಮ ನಜೇ ಕರತೆ ಅತಿ ದೀನ ಮಲಿನ ದುಃಖಿ ನಿತಹಿ ಜಿನಕೆ ಪದ ಪಂಕಜ ಪ್ರೀತಿ ನಹಿ ಅವಲಂಬ ಭವಂತ ಕಥಾ ಜಿನಕೆ ಪ್ರಿಯ ಸಂತ ಅನಂತ ಸದಾ ತಿನಕೆ ನಹಿ ರಾಗ ನ ಲೋಭ ನ ಮಾನ ಮದ ತಿನಕೆ ಸಮವೈಭವದಾ ವಿಪದ ಯಹಿ ತೇ ಸವತೆ ಸೇವಕ ಹೋತ ಮುದ ಮುನಿ ತ್ಯಾಗತ ಜೋಗ ಭರೋಸ ಸದಾ ಕರಿ ಪ್ರೇಮ ನಿರಂತರ ನೇಮಲಿಯೇ.
ಪದ ಪಂಕಜ ಸೇವತ ಶುದ್ಧ ಹಿಯೇ. ಸಮಮಾನಿ ನಿರಾದರ ಆದರಹಿ ಸಬ ಸಂತ ಸುಖಿ ಬಿಚರಂತಿ ಮಹಿ. ಮುನಿ ಮಾನಸ ಪಂಕಜ ಭೃಂಗ ಭಜೆ ರಘುಬೀರ ಮಹಾರನಧೀರ ಅಜೇ. ತವ ನಾಮ ಜಪಾಮಿ ನಮಾಮಿ ಹರಿ ಭವರೋಗ ಮಹಾಗದಮಾನ ಅರಿ. ಗುಣಶೀಲ ಕೃಪಾ ಪರಮಾಯತನಂ ಪ್ರಣಮಾಮಿ ನಿರಂತರ ಶ್ರೀರಮಣಂ. ರಘುನಂದ ನಿಕಂದಯ ದ್ವಂದ್ವಘನಂ ಮಹಿಪಾಲ ಬಿಲೋಕಯ ದೀನ ಜನಂ. ಓ ರಾಮ, ರಮಾರಮಣ, ನಿನಗೆ ಜಯವಾಗಲಿ. ಓ ಭವತಾಪ ವಿದಾರಕ, ಪುನರ್ಜನ್ಮ ಭಯಪೀಡಿತರಾದ ಜನರನ್ನು ರಕ್ಷಿಸುವವನೇ, ನಿನಗೆ ಜಯವಾಗಲಿ. ಓ ಅಯೋಧ್ಯಾಪತಿ, ದೇವದೇವ, ರಮಾನಾಥ, ವಿಭೋ, ಪ್ರಭು, ಶರಣಾಗತನಾದ ನನ್ನನ್ನು ರಕ್ಷಿಸು. ಹತ್ತು ತಲೆಯ ಇಪ್ಪತ್ತು ಕೈಗಳ ರಾವಣನನ್ನು ಕೊಂದು ಭೂಮಿಯ ಎಲ್ಲ ಮಹಾರೋಗಗಳನ್ನು ನಾಶ ಮಾಡಿದ ಶ್ರೀರಾಮ, ರಾಕ್ಷಸರೆಂಬ ಪತಂಗಗಳೆಲ್ಲ ನಿನ್ನ ಬಾಣಗಳೆಂಬ ಅಗ್ನಿಯ ಪ್ರಚಂಡ ತೇಜಸ್ಸಿನಿಂದ ಭಸ್ಮರಾದರು. ನೀನು ಈ ಭೂಮಂಡಲಕ್ಕೆ ಒಂದು ಮನೋಹರವಾದ ಭೂಷಣನಾಗಿರುವೆ. ಉತ್ತಮವಾದ ಧನುರ್ಬಾಣ ತೂಣೀರವನ್ನು ಧರಿಸಿದವನೇ, ನಿನ್ನ ತೇಜಸ್ಸೆಂಬ ಸೂರ್ಯ ಕಿರಣ ಸಮೂಹವು ಅಹಂಕಾರ, ಮೋಹ, ಮಮಕಾರವೆಂಬ ಅಂಧಕಾರವನ್ನು ದೂರ ಮಾಡುವುದಾಗಿದೆ. ಮನ್ಮಥನೆಂಬ ಬೇಟೆಗಾರನು ಮನುಷ್ಯರೂಪಿ ಮೃಗಗಳ ಹೃದಯದಲ್ಲಿ ಭೋಗೇಚ್ಛಾವೆಂಬ ನರಬಾಣಗಳನ್ನು ನಾಟಿಸಿ ಅವುಗಳನ್ನು ಕೆಡಹಿರುವನು. ಶ್ರೀಹರಿ, ನೀನು ಆ ಬೇಟೆಗಾರನನ್ನು ಕೊಂದು ವಿಷಯ ವನದಲ್ಲಿ ಮರುಳಾಗಿ ಮೈಮರೆತಿರುವ ಈ ಪಾಮರ ಅನಾಥ ಜೀವಿಗಳನ್ನು ರಕ್ಷಿಸು. ನಿನ್ನ ಚರಣ ಕಮಲಗಳನ್ನು ಅನಾದರಿಸಿದ ಫಲವಾಗಿ ಜನರು ಅನೇಕ ರೋಗ ವಿಯೋಗದಿಂದ ದುಃಖ ಪೀಡಿತರಾಗಿದ್ದಾರೆ. ನಿನ್ನ ಪಾದ ಪದ್ಮಗಳನ್ನು ಪ್ರೇಮಿಸದೇ ಇರುವವರು ಅಗಾಧ ಭವಸಾಗರದಲ್ಲಿ ಮುಳುಗಿರುವರು. ನಿನ್ನ ಪದ ಪಂಕಜಗಳಲ್ಲಿ ರತಿಯಿಲ್ಲದ ಜೀವರು ನಿತ್ಯವೂ ಅತ್ಯಂತ ದೀನರು, ಮಲೀನರು, ದುಃಖಿಗಳು ಆಗಿದ್ದಾರೆ. ಆದರೆ ನಿನ್ನ ಲೀಲಾವಿಲಾಸ ಕಥೆಗಳನ್ನು ಆಶ್ರಯಿಸಿದವರು ಸಜ್ಜನರು, ಭಗವತ್ ಪ್ರೀತಿಪಾತ್ರರು. ರಾಗ, ಲೋಭ, ಅಭಿಮಾನ, ಮದ ಇವುಗಳ ಇವುಗಳು ಅವರ ಬಳಿಯೂ ಸುಳಿಯವು. ಸಂಪದ, ಆಪದ ಎರಡೂ ಅವರಿಗೆ ಸಮಾನವು. ಅದರಿಂದಲೇ ಮುನಿಗಳು ಯೋಗ ಸಾಧನೆಯ ಮೇಲೆ ವಿಶ್ವಾಸವಿಡದೆ ನಿಶ್ಚಿಂತರಾಗಿ ಆನಂದದಿಂದ ನಿನ್ನ ಸೇವಕರಾಗುವರು. ಅವರು ಪ್ರೇಮಾದರದಿಂದ, ನಿಯಮ ನಿಷ್ಠೆಯಿಂದ, ಪವಿತ್ರಾಂತಃಕರಣರಾಗಿ ನಿರಂತರ ನಿನ್ನ ಚರಣ ಕಮಲಗಳನ್ನೇ ಸೇವಿಸುತ್ತಾ ಇರುವರು.
ಅವರು ಆದರ ನಿರಾಧಾರಗಳನ್ನು ಸಮನಾಗಿ ಭಾವಿಸುವವರು. ಅಂತಹ ಸಜ್ಜನರೆಲ್ಲರೂ ಈ ಭುವಿಯಲ್ಲಿ ಹಾಯಾಗಿ ಸಂಚರಿಸುತ್ತಿರುವರು. ಮುನಿಮಾನಸ ಪಂಕಜ ಭೃಂಗನೆ, ರಣಧೀರನೆ, ಅಜೇಯನೆ, ರಘುವೀರನೇ, ನಾನು ನಿನ್ನನ್ನು ಭಜಿಸುತ್ತೇನೆ, ನಿನ್ನ ನಾಮವನ್ನು ಜಪಿಸುತ್ತೇನೆ. ಹರಿ, ನಿನಗೆ ನಮಸ್ಕರಿಸುತ್ತೇನೆ. ನೀನು ಭವರೋಗಕ್ಕೆ ಮಹಾಭೇಷಜ, ಅಹಂಕಾರದ ಕಡುವೈರಿಯಾಗಿರುವೆ. ನೀನು ಗುಣ, ಶೀಲ, ಕೃಪೆಯ ಪರಮ ನಿಧಾನನು. ಲಕ್ಷ್ಮೀಪತಿಯೇ, ನಿರಂತರ ನಿನಗೆ ವಂದಿಸುವೆನು. ರಘುನಂದನ, ಜನ್ಮ, ಮರಣ, ಸುಖ, ದುಃಖ, ರಾಗ, ದ್ವೇಷಾದಿ ದ್ವಂದ್ವಗಳನ್ನು ನಾಶ ಮಾಡು. ಓ ಮಹೀಪಾಲ, ಈ ದೀನ ಸೇವಕನ ಮೇಲೆ ನಿನ್ನ ಕೃಪಾದೃಷ್ಟಿಯನ್ನು ಬೀರು. ಬಾರ ಬಾರ ಬರಮಾಗವು ಹರಷಿ ದೇಹು ಶ್ರೀರಂಗ, ಪದ ಸರೋಜ ಅನಪಾಯನಿ ಭಗತಿ ಸದಾ ಸತಸಂಗ. ಬರನಿ ಉಮಾಪತಿ ರಾಮ ಗುಣ ಹರಷಿ ಗಯೇ ಕೈಲಾಸ, ತಬ ಪ್ರಭು ಕಪಿನ ದಿವಾಯೇ ಸಬ ವಿಧಿ ಸುಖಪ್ರದ ಭಾಸ. ನಿನ್ನ ಪದಕಮಲಗಳಲ್ಲಿ ಅನನ್ಯ ಭಕ್ತಿಯನ್ನು, ನಿನ್ನ ಭಕ್ತರ ಸತ್ಸಾಂಗತ್ಯವನ್ನು ನನಗೆ ನಿರಂತರವೂ ದೊರೆಯುವಂತೆ ಪದೇ ಪದೇ ನಿನ್ನನ್ನು ಪ್ರಾರ್ಥಿಸುತ್ತೇನೆ. ಲಕ್ಷ್ಮೀಶ, ಹರ್ಷಿತನಾಗಿ ನನಗೆ ಈ ವರವನ್ನು ಅನುಗ್ರಹಿಸು. ಶ್ರೀರಾಮಚಂದ್ರನ ಮಹೋನ್ನತ ಗುಣವೈಭವಗಳನ್ನು ವರ್ಣಿಸಿ ಉಮಾಪತಿ ಮಹಾದೇವನು ಹರ್ಷಿತನಾಗಿ ಕೈಲಾಸಕ್ಕೆ ತೆರಳಿದನು. ಬಳಿಕ ಪ್ರಭುವು ವಾನರರೆಲ್ಲರಿಗೂ ಸುಖಪ್ರದವಾದ ನಿವಾಸ ಸ್ಥಾನಗಳನ್ನು ಏರ್ಪಾಡು ಮಾಡಿದನು. ಸುನು ಖಗಪತಿಯ ಕಥಾ ಪಾವನಿ ತ್ರಿವಿಧ ತಾಪ ಭವ ಭಯದಾವನಿ ಮಹಾರಾಜಕರ ಶುಭ ಅಭಿಷೇಕ ಸುನತ ಲಹಿ ನರ ಬಿರತಿ ಬಿಬೇಕ ಜೇ ಸಕಾಮ ನರ ಸುನಹಿ ಜಗಾವಹಿ ಸುಖ ಸಂಪತಿ ನಾನಾ ವಿಧಿ ಪಾವಹಿ ಸುರ ದುರ್ಲಭ ಸುಖ ಕರಿ ಜಗಮಾಹಿ ಅಂತಕಾಲ ರಘುಪತಿ ರಘುಪತಿ ಪುರ ಜಾಹಿ ಸುನಗಿ ಬಿಮುಕ್ತ ಬಿರತ ಅರು ಬಿಷಯಿ ಲಹಿ ಭಗತಿ ಗತಿ ಸಂಪತಿ ನಯಿ ಖಗಪತಿ ರಾಮ ಕಥಾಮೈ ಭರನಿ ಸ್ವಮತಿ ಬಿಲಾಸ ತ್ರಾಸ ದುಃಖ ಹರನಿ ವಿರತಿ ಬಿಬೇಕ ಭಗತಿ ದೃಢ ಕರನಿ ಮೋಹನದಿ ಕಹ ಸುಂದರ ತರನಿ ನಿತ ನವ ಮಂಗಲ ಕೌಸಲಪುರಿ ಹರ್ಷಿತ ರಹಿ ಲೋಕ ಸಬ ಕುರಿ ನಿತನಯಿ ಪ್ರೀತಿ ರಾಮ ಪದ ಪಂಕಜ ಸಬಕೆ ಜಿನಹಿ ನಮತ ಶಿವ ಮುನಿ ಅಜ ಮಂಗನ ಬಹು ಪ್ರಕಾರ ಪಹಿರಾಯೇ ದ್ವಿಜನ ದಾನ ನಾನಾ ವಿಧಿ ಪಾಯೇ.
ಕಾಕ ಭುಷುಂಡಿಯವರು ಹೇಳುತ್ತಾರೆ, ಎಲೈ ಗರುಡ, ಎಂದು ಈ ಕಥೆ ಎಲ್ಲ ಶ್ರೋತೃಗಳನ್ನು ಪವಿತ್ರಗೊಳಿಸುವಂತಹುದು. ಅವರ ದೈವಿಕ, ದೈಹಿಕ, ಭೌತಿಕ ತಾಪತ್ರಯಗಳನ್ನು, ಜನನ ಮರಣ ಭಯಗಳನ್ನು, ಭವಬಾಧೆಗಳನ್ನು ತೊಲಗಿಸುವಂತಹುದು. ಶ್ರೀರಾಮಚಂದ್ರನ ರಾಜ್ಯ ಪಟ್ಟಾಭಿಷೇಕದ ವರ್ಣನೆಯನ್ನು ನಿಷ್ಕಾಮ ಭಾವದಿಂದ ಭಕ್ತಿ ಶ್ರದ್ಧೆಗಳಿಂದ ಕೇಳಿದ ಮಾನವರು ಜ್ಞಾನ ವೈರಾಗ್ಯಗಳನ್ನು ಹೊಂದುವರು. ಸಕಾಮ ಭಾವದಿಂದ ಈ ಕಥೆಯನ್ನು ಹಾಡುವವರು, ಕೇಳುವವರು ಅನೇಕ ಸುಖ ಸಂಪತ್ತುಗಳನ್ನು ಹೊಂದುವರು. ಅವರು ಈ ಜಗತ್ತಿನಲ್ಲಿ ದೇವ ದುರ್ಲಭವಾದ ಸುಖಗಳನ್ನು ಅನುಭವಿಸಿ ಅಂತ್ಯಕಾಲದಲ್ಲಿ ಶ್ರೀ ರಘುನಾಥನ ಪರಮ ಪದಗಳನ್ನು ಹೊಂದುವರು. ಜೀವನ್ಮುಕ್ತರು, ವಿರಾಗಿಗಳು, ವಿಷಯ ಲೋಲುಪರು ಈ ಕಥೆಯನ್ನು ಶ್ರವಣ ಮಾಡಿದರೆ ಅವರಿಗೆ ಕ್ರಮಶಃ ಭಕ್ತಿ, ಮುಕ್ತಿ ಹಾಗೂ ನವನವೀನ ಸಂಪತ್ತುಗಳು ದೊರೆಯುತ್ತವೆ. ಓ ಪಕ್ಷಿರಾಜ ಗರುಡ, ನಾನು ನನ್ನ ಬುದ್ಧಿಗನುಸಾರವಾಗಿ ಜನ್ಮ ಮರಣಗಳ ಭಯ ಹಾಗೂ ದುಃಖ ಹಾರಿಯಾದ ಶ್ರೀರಾಮನ ಕಥೆಯನ್ನು ವರ್ಣಿಸಿರುವೆನು. ಈ ಕಥೆಯು ವೈರಾಗ್ಯ, ವಿವೇಕ ಹಾಗೂ ಭಕ್ತಿಯನ್ನು ದೃಢವಾಗಿಸುವಂತಹುದು. ಮೋಹವೆಂಬ ಸ ನದಿಯನ್ನು ದಾಟಲು ಸುಂದರವಾದ ನೌಕೆಯಾಗಿದೆ. ಅಯೋಧ್ಯ ನಗರದಲ್ಲಿ ನಿತ್ಯೋತ್ಸವ, ನಿತ್ಯ ನೂತನ ಮಂಗಳೋತ್ಸವ, ಎಲ್ಲ ಜನರಿಗೂ ಸಂತಸವೋ ಸಂತಸ. ಹರ ವಿರಿಂಚಿ ಮುನಿಗಳಿಂದ ವಂದಿತನಾದ ಶ್ರೀರಾಮಚರಣಗಳಲ್ಲಿ ಸಾಕೇತ ನಗರ ನಿವಾಸಿಗಳಿಗೆ ನಿತ್ಯ ನೂತನವಾದ ಭಕ್ತಿ ತತ್ಪರತೆ ವರ್ಧಿಸುತ್ತಾ ಇತ್ತು. ಬ್ರಾಹ್ಮಣರಿಗೆ ಅನೇಕ ವಿಧವಾದ ದಾನಗಳು ಕೊಡಲ್ಪಟ್ಟವು. ಬೇಡುವವರಿಗೆ ನಾನಾ ವಿಧವಾದ ವಸ್ತ್ರಾಭೂಷಣಗಳನ್ನು ಕೊಡಲಾಯಿತು. ಬ್ರಹ್ಮಾನಂದ ಮಗನ ಕಪಿಸಬಕೆ ಪ್ರಭುಪದ ಪ್ರೀತಿ, ಜಾತನ ಜಾನೆ ದಿವಸ ತಿನಗಯೇ ಮಾಸ ಶಟಭೀತಿ. ವಾನರರೆಲ್ಲರೂ ಬ್ರಹ್ಮಾನಂದದಲ್ಲಿ ಮುಳುಗಿದ್ದಾರೆ. ಪ್ರಭು ಚರಣಗಳಲ್ಲಿ ಅವರಿಗೆ ಅನನ್ಯ ಭಕ್ತಿ ಸ್ಥಿರವಾಯಿತು. ಹಗಲು ಇರುಳು ಸಂದು ಹೋದುದೇ ತಿಳಿಯದಾಯಿತು. ನೋಡು ನೋಡುತ್ತಲೇ ಆರು ತಿಂಗಳುಗಳು ಕಳೆದು ಹೋದವು. ಬಿಸರಿ ಗ್ರಹ ಸಪನೆ ಸುಧಿನಾಗಿ, ಜಿಮಿ ಪರದ್ರೋಹ ಸಂತ ಮನಮಾಗಿ, ತಬ ರಘುಪತಿ ಸಬ ಸಖಾದ್ವಲಾಯೆ ಆಯೆ ಆಯೆ ಸಬ ನಿಸಾದರ ಸಿರುನಾಯೆ, ಪರಮ ಪ್ರೀತಿ ಸಮೀಪ ಬೈಠಾರೆ, ಜಗತ್ ಭಗತ ಸುಖದ ಮೃದು ಬಚನ ಉಚಾರೆ, ತುಮ ಕ್ವತಿ ಕೀನಿ ಮೋರಿ ಸೇವಕಾಯಿ, ಮುಖ ಪರ ಕೆಹಿ ವಿಧಿ ಕರೋ ಬಡಾಯಿ. ತಾತೆ ಮೋಹಿ ತುಮ ಅತಿ ಪ್ರಿಯಲಾಗಿ, ಮಮ ಹಿತಲಾಗಿ ಭವನ ಸುಖ ತ್ಯಾಗಿ, ಅನುಜ ರಾಜ ಸಂಪತಿ ಬೈದೇಹಿ, ದೇಹ ಗೇಹ ಪರಿವಾರ ಸನೇಹಿ, ಸಬ ಮಮ ಪ್ರಿಯ ನಹಿ ತುಮಹಿ ಸಮಾನ.
ಮೃಷಾನ ಕಹವು ಮೋರಯಃ ಬಾನ ಸಬಕೆ ಪ್ರಿಯ ಸೇವಕಯಃ ನೀತಿ ಮೋರೆ ಅಧಿಕ ದಾಸ ಪರ ಪ್ರೀತಿ. ಅವರಿಗೆ ತಮ್ಮ ಮನೆ ಮಠಗಳೆಲ್ಲವೂ ಮರೆತು ಹೋದವು. ಸಂತರ ಮನಸ್ಸಿನಲ್ಲಿ ಸ್ವಪ್ನದಲ್ಲಿಯೂ ಪರದ್ರೋಹ ಚಿಂತನೆ ಬರದಂತೆ ಇವರಿಗೂ ಅರಿವಿನಲ್ಲಿರಲಿ ಕನಸಿನಲ್ಲಿರಲಿ ಮನೆಯ ನೆನಪು ಬಾರದು. ಹೀಗಿರಲು ಒಂದು ದಿನ ರಘುನಾಥನು ಎಲ್ಲ ಗೆಳೆಯರನ್ನು ಬರಮಾಡಿದನು. ಅವರೆಲ್ಲರೂ ಬಂದು ಆದರದಿಂದ ಪ್ರಭುಚರಣಗಳಲ್ಲಿ ವಂದಿಸಿಕೊಂಡರು. ಶ್ರೀರಾಮನು ಅತ್ಯಂತ ಪ್ರೇಮದಿಂದ ಅವರನ್ನು ತನ್ನ ಬಳಿಯಲ್ಲೇ ಕುಳ್ಳಿರಿಸಿಕೊಂಡು ಭಕ್ತ ಜನ ಸುಖದಾಯಕನಾದ ಅತ್ಯಂತ ಜನ ಸುಖದಾಯಕವಾದಂತಹ ಅತ್ಯಂತ ಮೃದು ಮಧುರ ವಚನಗಳನ್ನು ಆಡಿದನು. ನೀವುಗಳೆಲ್ಲ ನನಗೆ ಎಷ್ಟೋ ಸೇವೆ ಮಾಡಿರುವಿರಿ. ನಾನು ಹೇಗೆ ನಿಮ್ಮನ್ನು ಪ್ರಶಂಸಿಸಲಿ ತಿಳಿಯದು. ನನ್ನ ಹಿತಕ್ಕಾಗಿ ನೀವು ಮನೆ, ಕುಟುಂಬ, ಸರ್ವ ಸುಖಗಳನ್ನು ತ್ಯಜಿಸಿರುವಿರಿ. ಆದ್ದರಿಂದ ನೀವು ನನಗೆ ಅತ್ಯಂತ ಪ್ರಿಯರಾಗಿದ್ದೀರಿ. ನನ್ನ ತಮ್ಮಂದಿರು, ರಾಜ್ಯ, ಸಂಪತ್ತು, ಜಾನಕೀದೇವಿ, ನನ್ನ ಶರೀರ, ಅರಮನೆ, ಕುಟುಂಬ, ಮಿತ್ರರು ಇವರೆಲ್ಲರೂ ನನಗೆ ಪ್ರಿಯರೇ. ಆದರೆ ನಿಮಗೆ ಸಮಾನರಲ್ಲ. ನಾನು ಸತ್ಯವನ್ನೇ ಹೇಳುತ್ತಿದ್ದೇನೆ. ಸೇವಕರು ಎಲ್ಲರಿಗೂ ಪ್ರಿಯರಾಗಿರುತ್ತಾರೆ, ಇದು ನಿಯಮ. ಆದರೆ ನನಗೆ ದಾಸರ ಮೇಲೆ ವಿಶೇಷ ಪ್ರೇಮವಿದೆ. ಇದು ನನ್ನ ಸ್ವಭಾವವಾಗಿದೆ. ಈ ಕಾರಣದಿಂದಾಗಿ ಎಲ್ಲರೂ ಶ್ರೀಚಾ ಶ್ರೀರಾಮನ ಚರಣಗಳಲ್ಲಿ ದಾಸ್ಯತ್ವವನ್ನು ಅನುಗ್ರಹಿಸು ಎಂದೇ ಬೇಡುತ್ತಾರೆ. ಭಕ್ತಿಯ ಪರಾಕಾಷ್ಠೆಯಲ್ಲಿ ಆ ದಾಸ್ಯತ್ವವು ಲಭಿಸುತ್ತದೆ. ಆ ಶ್ರೀರಾಮಚಂದ್ರನ ಪ್ರಭು ಶ್ರೀರಾಮಚಂದ್ರನ ಪದ ಪ ಪದ್ಮಗಳಲ್ಲಿ ಯಾರು ದಾಸರಾಗಿ ರಾಮನಾಮವನ್ನು ಸ್ಮರಿಸುತ್ತಾ ಕಾಲ ಕಳೆಯುವರು ಅವರೇ ಭಾಗ್ಯವಂತರು, ಭಾಗ್ಯವಂತರು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.